ದ್ವಾರನಕುಂಟೆ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ನಡೆದು ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ವಾಜರಳ್ಳಿ ಗ್ರಾಮದ ನೇರ ನಡೆ ಮತ್ತು ನೇರ ನುಡಿಗೆ ಹೆಸರಾದಂಥ ನಾಗರಾಜರವರ ಧರ್ಮಪತ್ನಿ ಗೌರಮ್ಮನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಶಾಸ್ಮರಿ ಗ್ರಾಮದ ರೇವಣ್ಣವರ ಧರ್ಮಪತ್ನಿ ಸಣ್ಣರಂಗಮ್ಮನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಪಾಂಡ ಬಾರ ಆಯ್ತು. ಲಕ್ಷ್ಮಣ್ ಅವ್ರ ಪಾಂಡ ಸೈಡಿ ಬಾರಪ್ಪ, ನೀನು ವಾಲ್ಮೀಕಿ ಬಾರಪ್ಪ. ನರಸಿಂಹಮೂರ್ತಿ ಇದ್ದದ ಕುಂದ್ರಣ
ಈ ಒಂದು ಸಂದರ್ಭದಲ್ಲಿ ನಾರು ನಿಗಮದ ಮಾಜಿ ಅಧ್ಯಕ್ಷರಾದಂಥ ಬಿ ಕೆ ಮಂಜುನಾಥ್ರವರು, ಎ ಪಿ ಎಮ್ ಸಿ ಮಾಜಿ ಅಧ್ಯಕ್ಷರಾದಂಥ ನರಸಿಂಹೇಗೌಡರು, ಈ ಭಾಗದ ಮುಖಂಡರಾದಂಥ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾದ ತಿಮ್ಮಣ್ಣವರು, ಶ್ರೀಧರ್ ಅವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿಯರವರು, ತಿಪ್ಪೇಶ್ ಗೌಡರು, ರಂಗಪ್ಪನವರು, ಪಾಂಡಪ್ಪನವರು, ನರಸಿಂಹಯ್ಯನವರು, ಕಾರೇಹಳ್ಳಿ ಗ್ರಾಮದ ಹನುಮೇಗೌಡರು ಮತ್ತು ರಂಗನಾಥ್ರವರು, ಶ್ರೀರಾಮಯ್ಯನವರು, ರಾಜಣ್ಣವರು, ಎಲ್ಲ ಈ ದ್ವಾರನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರುಗಳು ಸಹ ಇವತ್ತು ಹಾಜರಾಗಿ ಪಕ್ಷಾತೀತವಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷ. ಈಗ ಬಿ ಕೆ ಮಂಜುನಾಥ್ರವರು ಹೇಳಿದಾಗೆ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಗ್ರಾಮಗಳ ಅಭಿವೃದ್ಧಿ ಸಾಧ್ಯ ಆಗುತ್ತೆ. ಹಾಗಾಗಿ ಇರ್ತಕ್ಕಂಥ ಕಡಿಮೆ ಅವಧಿನಲ್ಲಿ ಹೆಚ್ಚು ಹೆಚ್ಚು ಕೆಲಸ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡಿ ಗ್ರಾಮದ ಅಭಿವೃದ್ಧಿಗೆ ಎಲ್ಲರ ಸಹಕಾರವನ್ನು ಪಡೆದು ಶ್ರಮಿಸ್ತೀರ, ಒಳ್ಳೆಯ ಹೆಸರನ್ನು ಗಳಿಸಿ ಅಂತಂದು ಈ ಶುಭ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತಂದು ಪಿ ಡಿ ಒ ಅವ್ರಿಗೂ ಸಹ ದಕ್ಷತೆಯಿಂದ ಕೆಲಸ ಮಾಡಿ ಅಂತಂದು ಅವ್ರಿಗೂ ಸಹ ಹೇಳ್ತಾ ಈ ಸಂದರ್ಭದಲ್ಲಿ.
ಯಾಕಂದರೆ ನಾವು ಒಗ್ಗಟ್ಟಿನ ಪ್ರದರ್ಶನ ಇವೆಲ್ಲ ಇವತ್ತು ಗ್ರಾಮ ಪಂಚಾಯತ್ ತೋರಿಸ್ತಾ ಇದ್ದಾರೆ. ಇದು ತೋರಿಸ್ಬೇಕು. ಯಾಕೆ ತೋರಿಸ್ಬೇಕಪ್ಪ ಅಂದರೆ, ನಾವು ಏನಾದರೂ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಿದ್ರೆ ಮಾತ್ರ ಸಾಧನೆ ಮಾಡೋಕ್ಕಾಗೋದು. ನಾವು ಮುಂದಲೇ ಎಲ್ಲ ರಾಜಕೀಯ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ ನೋಡ್ಕೊಂಬಂದಿದ್ದೀವಿ. ಈ ಹೋರಾಟ ಮಾಡಿದಾಗ ಏನಾಗುತ್ತೆ ಅಂತ, ಹೋರಾಟ ಮಾಡಬೇಕು, ರಾಜಕೀಯವಾಗಿ ಹೋರಾಟ ಇದ್ದರೆ ಏನಾದ್ರು ಸಕ್ಸಸ್ ಆಗೋದು. ಈಗ ಏನಾಗುತ್ತೆ, ನೀವು ಒಂಥರ ಬದಲಾವಣೆ, ಈ ದ್ವಾರನಕುಂಟೆ ಪಂಚಾಯತಿ, ಒಂದೆರಡು ಮದ್ದೂರು ಪಂಚಾಯತಿ ಎಲ್ಲ ಹೊಂದಾವಣಿಕೆ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗ್ತಾ ಇದ್ದೀರ. ಅದಕ್ಕೆ ನಮ್ಮ ಪೂರ್ಣ ಸಹಕಾರ ನಿಮ್ಮೆಲ್ರಿಗೂ ಇದೆ. ದಯವಿಟ್ಟು ಗ್ರಾಮಗಳನ್ನು ಅಭಿವೃದ್ಧಿ ತಗೊಂಡೋಗಿ. ಯಾಕಂದರೆ ನಾವು ರಾಜಕೀಯ ಪಕ್ಷಗಳು ಒಂದೊಂದು ಪಕ್ಷದಲ್ಲಿ ಬೇರೆ ಬೇರೆ ಪಕ್ಷದಲ್ಲಿ ನಾವೆಲ್ಲರೂ ಇದ್ದೀವಿ. ಇದ್ದಾಗ ಏನಾಗುತ್ತೆ ಅಂದರೆ ಅಭಿವೃದ್ಧಿ ಮಾಡಬೇಕಾದ್ರೆ ಕೈ ಜೋಡಿಸ್ಬೇಕು. ಅದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ ಅಂತೇಳಿ. ಮತ್ತು ನಮ್ಮ ಪಿ ಡಿ ಒ ಸುನೀತಲ್ಲ, ಅನಿತಾ ಅವರಿದ್ದಾರೆ. ಅವರು ಮೆತ್ತನ್ರು, ಮೆತ್ತನ್ ಮನುಷ್ಯ ಎಮ್ಮ, ಪಾಪ ಜೋರ ಮಾತಾಡೋಕೆ ಬರಲ್ಲ ಎಮ್ಮಗೆ. ಅದಕ್ಕೆ ಅವ್ರಿಗೂ ನೀವೆಲ್ಲ ಧೈರ್ಯ ತುಂಬ್ರಿ, ಚೆನ್ನಾಗಿ ಕೆಲಸ ಮಾಡ್ಬೇಕಮ್ಮ ಅಂತ ಹೇಳ್ರಿ. ಅವ್ರ ಜೊತೆ ನಾವು ನೀವೆಲ್ಲರೂ ಸಹಕಾರ ಕೊಟ್ಟು ಈ ಪಂಚಾಯತ್ ಅಭಿವೃದ್ಧಿ ತಾಳೋಂತೇಳಿ ನಾನು ಮನೆ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಸಹ ಒಂದು ಕುಟುಂಬದ ರೀತಿಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಹ ಅಭಿನಂದನೆಗೆ ಅರ್ಹವಾಗಿರ್ತಕ್ಕಂಥದ್ದು. ನಾನು ಈಗ ಗೌರಮ್ಮ ಮತ್ತು ಸಣ್ಣರಂಗಮ್ಮ ಅಂತಲ್ಲ, ಗೌರಮ್ಮ ಅಧ್ಯಕ್ಷರಾಗಿ ಸಣ್ಣರಂಗಮ್ಮ ಉಪಾಧ್ಯಕ್ಷರಾಗಿ ಕೊನೆಯ ಬಾರಿ ಆಯ್ಕೆಯಾಗಿದ್ದಾರೆ.
ಭಾಳ ವಿಶೇಷ ಈಗ ಅಂದರೆ ಪಿ ಡಿ ಒನು ಸಹ ಮಹಿಳೆಯರು, ಅಧ್ಯಕ್ಷರು ಉಪಾಧ್ಯಕ್ಷರು ಮಹಿಳೆಯವರು, ಆ ಮೂರು ಜನ ಸೇರಿಕೊಂಡು ಉತ್ತಮವಾದ ಕಾರ್ಯವನ್ನು ಮಾಡಲಿ, ಆ ಗ್ರಾಮಾಭಿವೃದ್ಧಿಗೆ ಯಶಸ್ವಿಯಾಗಿ ನಡೀತಕ್ಕಂಥ ಪಕ್ಷಾತೀತವಾಗಿ ಅಭಿವೃದ್ಧಿ ಕಾರ್ಯಕ್ಕೆ ಹೆಚ್ಚು ಒತ್ತು ಕೊಡಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ನಾನು ಮನವಿ ಮಾಡಿಕೊಡ್ತೇನೆ.
ಗ್ರಾಮ ನೈರ್ಮಲ್ಯ ಇರ್ಬೋದು, ಕುಡಿಯೋ ನೀರಿನ ವಿಚಾರ ಇರ್ಬೋದು, ಎನ್ ಆರ್ ಜಿ ಇರ್ಬೋದು, ನಮ್ಮ ಪಂಚಾಯತಿಂದ ಏನು ಮೂಲಸೌಕರ್ಯ ಜನಸಾಮಾನ್ಯರಿಗೆ ಕೊಡಬೇಕು ಅದನ್ನು ಉಳಿದಿರ್ತಕ್ಕಂಥ ಅವಧಿನ ಸಮರ್ಪಕವಾಗಿ ನಿಭಾಯಿಸಿ ನೀವು ಯಶಸ್ವಿ ಅಧ್ಯಕ್ಷ ಉಪಾಧ್ಯಕ್ಷರು ಆಗಲಿ ಅಂತಂದು ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಕೊಟ್ಟಂತೆ.
ಮುಂದಿನ ದಿನಗಳಲ್ಲಿ ಈ ಇಷ್ಟು ದಿನ ಏನು ಆಡಳಿತ ಕೊಟ್ಟಿದ್ದಾರೆ ಅದಕ್ಕಿಂತ ಹೆಚ್ಚಿನದಾಗಿ ಎಲ್ಲರಿಗೂ ಸಹಕರಿಸ್ಕೊಂಡು ಆಡಳಿತ ಕೊಡ್ಬೇಕಂತ ನಮ್ಮಲ್ಲಿ ತಮ್ಮಲ್ಲಿ ಕೇಳಿಕೊಂಡು ಎರಡು ಮಾತಾಡೋಕೆ ಅವಕಾಶ.
ಚೆನ್ನಾಗಿ ಕುಂಟೆ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಧನ್ಯವಾದಗಳು. ಹಾಗೂ ವಾದ್ರಳ್ಳಿ ಗೌರಮ್ಮ ಅಧ್ಯಕ್ಷರು, ನಾಗರಾಜು ಉಪಾಧ್ಯಕ್ಷರು, ಸಣ್ಣರಂಗಮ್ಮ ರೇವಣ್ಣವರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಧನ್ಯವಾದಗಳು.
ಇವರು ಮುಂಬರುವ ದಿನಗಳಲ್ಲಿ ಒಳ್ಳೆಯ ಉತ್ತಮ ಕಾರ್ಯವನ್ನು ಯಾವುದೇ ಪಕ್ಷಭೇದ ಮರೆತು ನಮ್ಮ ಪಂಚ ಗ್ರಾಮ ಪಂಚಾಯತಿಯನ್ನು ಯಾವ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಹೇಳಿ ನಾವು ಹಿಂದೆ ಆಗಿದ್ವಿ ಎರಡು ಸಾವಿರನೇ ಇಸ್ವಿಗೆ. ಆದ್ರೂ ಈಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಿಂದ ಇವ್ರು ಆಗಿರೋಲ್ಲ, ಒಳ್ಳೆ ಉನ್ನತ ಮಟ್ಟಕ್ಕೆ ಚೆನ್ನಾಗಿ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಬೇಡ್ಕೊಂತೀನಿ.
ಗೌರಮ್ಮ ಮತ್ತು ಸಣ್ಣರಂಗಮ್ಮ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತುಂಬ ಸಂತೋಷದ ವಿಚಾರ. ಅದೇ ರೀತಿ ನಮ್ಮ ಪಂಚಾಯಿತಿಯ ಎಲ್ಲ ಕೆಲಸ ಕಾರ್ಯಗಳನ್ನ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು.